ಅಯ್ಯೋ ನೋಡ್ರಮ್ಮ, ನಾವೇ ಲೇಟ್ ಮಾಡಿರೋದು, ಎಲ್ಲ ಬಂದು ಹೋಗಿದ್ದಾರೆ ಆಲೆ. ಈಗ ಏನಾಯ್ತು ಬಿಡಕ್ಕ, ಬೇಗ ಹಾಲು ಹಾಕಿ ಹೋಗೋಣ ನಡೀರಿ ಅಷ್ಟೇ.
ಇವಳು ಬಸಕ್ಕನ ಹತ್ರ ಹಾಲು ತರೋಣ ಅಂತ ಬೆಳಿಗ್ಗೆ ಹೋದ್ರೆ ಏನ್ ಸೀಮೆಗಿಡದ ಹಾಲು ಅವಳ್ದು ಅನ್ನೋ ಥರ ಮಾತಾಡ್ತಾಳೆ. ಇಲ್ಲ ಅಂದ್ಲು ಹಾಲ್ನ. ಅದಕ್ಕೆ ಅಂಗಡಿಯಾಗ ಕಾಲು ಲೀಟ್ರ್ ತಂದು ನೀರು ಹಾಕ್ಕೊಂಬಂದು ಕಂಡ್ರಕ್ಕ ಹಾಕಕ್ಕೆ.
ಯಾವ ಹಾಲಾದ್ರೆ ಏನು ಬಿಡಕ್ಕ, ಎಲ್ಲ ಒಂದೇ ಅಲ್ವಾ, ಇಲ್ಲದ್ದೇನು ಮಾಡೋಕ್ಕಾಗುತ್ತೆ? ಈ ಇರೋದನ್ನೇ ಹಾಕ್ಕೊಂಡು ಹೋಗೋಣ ಅಷ್ಟೇ.
ಮೀನಕ್ಕ, ನೀನೇ ಪೂಜೆ ಮಾಡಿ ಬಿಡಕ್ಕ, ಎಲ್ಲರೂ ಒಟ್ಟಿಗೆ ಹಾಲು ಹಾಕಿದ್ರೆ ಆಗ್ತತೆ.
ಹ್ಞೂ ಸರಿ ಕಣ್ರಮ್ಮ, ಹಾಗೆ ಮಾಡೋಣ ಬಿಡ್ರಿ.
ನೋಡ್ರಕ್ಕ, ಎಷ್ಟು ದಿನ ಆಯ್ತು ನಾವು ಈ ಕಡೆ ಬರ್ತಾ. ವರ್ಷದಾಗ ಒಂದ್ಸರಿ ಅಷ್ಟೇ ನೋಡ್ರಿ ಇತ್ಲಾಗ ಬರೋದು ನಾವು. ಎಷ್ಟು ದಿನ ಚೆನ್ನಾಗಿ ಬೆಳ್ಕೊಂಬಿಟ್ಟವೆ ಹೊಲಗಳೆಲ್ಲ.
ಹ್ಞೂ ಬನ್ರಮ್ಮ, ಆಯಿತು ಪೂಜೆ, ಹಾಲು ಹಾಕೊಂಡ್ರಿ.
ಬಂದ ಬಂದ ನಾಗಪ್ಪ ಬಂದ, ಬಂದ ನಾಗಪ್ಪ ಬಂದ, ಬಸ್ ಬಸ್ ನಾಗಪ್ಪ ಬಂದ, ಹಾಲು ಕುಡಿಯಕ ಬಂದ, ಓ ಬಂದ ಬಂದ ನಾಗಪ್ಪ ಬಂದ.
ಅಯ್ಯಯ್ಯೋ, ಹಾವು ಬಂತು, ಸರ್ಕಲ್ರ ಕತ್ಲಾಗೆ.
ಈ ಅನಿಷ್ಟ ಮುಂಡೆ ಈಗಲೇ ಬರ್ಬೇಕಾ ಹಾಲು ಕುಡಿಯಕ್ಕೆ? ಏನ್ ಸ್ವಲ್ಪ ಹೊತ್ತು ಕಾದ್ ಕುತ್ಕೊಂಡಿದ್ರೆ ನಾವು ಹೋಗ್ತಿದ್ವಪ್ಪ, ಬಂದು ಕುಡಿಬೋದಾಯ್ತು.
ಎಂತ ಎಡವಟ್ಟಾಯ್ತಮ್ಮ ನಮ್ದು ಈಗ. ಹಾವು ಏನಾದ್ರೂ ಕಚ್ಚಿತು. ನಡೀರಿ, ಬೇಗ ಬೇಗ ಹೋಗಿ ಮನೆ ಸೇರ್ಕೊಳ್ಳೋಣ.
ಹ್ಞೂ ನಡೀರಕ್ಕ, ಹೆಂಗಿದ್ರ ಹಾಲು ಹಾಕಿದ್ವಲ್ಲ, ಕುಡ್ಕೊಂಡು ಹೋಗ್ತಿತ್ತದು. ನಾವು ಹೋಗಿ ಹಬ್ಬದ ಊಟ ಉಣ್ಣನ್ರಿ.
ಹ್ಞೂ ಬರ್ರಕ್ಕ ಬರ್ರಿ, ಬೇಗ ಬೇಗ ಹೋಗೋಣ ಬರ್ರಿ. ಪೂಜೆ ಸಾಮಾನು ಎಲ್ಲ ತೊಂದರೆ ಎಲ್ಲ ನೋಡ್ಕೊಳ್ರಮ್ಮ, ಮತ್ತೆ ಏನನ್ನ ಚೊಂಬು ಗಿಂಬು ಬಿಟ್ಟಿರ ಇಲ್ಲೇ.
ಎಲ್ಲ ಸರಿ ಇದಾವ ಕಣಕ್ಕ.
ಹಾಂ ಬಾ ಯಶೋದಕ್ಕ, ಹೋಗೋಣ ಬರ್ರಿ.
ನಾವು ಮನೆಗೆ ಹೋಗಿ ಹಬ್ಬದ ಊಟ ಮಾಡ್ತೀವಿ, ನೀವೆಲ್ಲ ಬರ್ರಿ ನಮ್ಮ ಮನೆಗೆ ಉಣ್ಕೊಂಡು ಹೋಗ್ರಂತೆ. ಹಂಗೆ ಸುಮ್ಮನೆ ನಮ್ಮನ್ನ ನೋಡಿ ಹೋಗೋದಲ್ಲ ರೀ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ ಪ್ಲೀಸು, ಹಾಗೆ ಲೈಕ್ ಮಾಡ್ರಿ.